ಶಿಂದೆ ಅಂತ ವಾಚ್ಮನ್ ಕೆಲಸ ಮಾಡ್ತಾನೆ, ಮಾಡಿಸ್ಕೊಡ್ತೀನಿ. ಹೋಗಮ್ಮ, ಚೆನ್ನಾಗಿ ಓದು.
ಈ ವಿದ್ಯಾರ್ಥಿನಿ ತನ್ನ ತಾಯಿಯ ಜೊತೆ ಸಂಡೂರಿನಿಂದ ಬೆಂಗಳೂರಿಗೆ ಬಂದು ಸಚಿವ ಸಂತೋಷ್ ಲಾಡ್ ಅವರ ಸರ್ಕಾರಿ ನಿವಾಸಕ್ಕೆ ತೆರಳಿ ತನ್ನ ಫೀಸ್ಗಾಗಿ ಸಹಾಯ ಕೇಳ್ತಾಳೆ. ಆಕೆ ತನ್ನ ಪರಿಚಯ ಮಾಡಿಕೊಂಡಾಗ ಆಕೆಯ ತಂದೆ ತನ್ನ ಬಳಿ ಕೆಲಸ ಮಾಡುತ್ತಿದ್ದುದನ್ನ ಸಚಿವರು ನೆನಪಿಸಿಕೊಳ್ತಾರೆ. ಸಂತೋಷ್ ಲಾಡ್ ಅವರು ವಿದ್ಯಾರ್ಥಿನಿಯ ಫೀಸ್ ಕಟ್ಟಿ ಅಂತ ಸಹಾಯಕರಿಗೆ ಹೇಳ್ತಾರೆ. ಅಷ್ಟರಲ್ಲಿ ಸಮಯ 4:30 ಗಂಟೆ ಆಗಿತ್ತು.
ಶಿಂದೆ ಅಂತ ವಾಚ್ಮನ್ ಕೆಲಸ ಮಾಡ್ತಾನೆ, ಮಾಡಿಸ್ಕೊಡ್ತೀನಿ. ಹೋಗಮ್ಮ.
ಅಂದೇ ಫೀಸ್ ಕಟ್ಟೋದಕ್ಕೆ ಲಾಸ್ಟ್ ಡೇಟ್ ಕೂಡ ಆಗಿತ್ತು. ಸಚಿವರು ತಮ್ಮ ಕಾರನ್ನ ಕೊಟ್ಟು ಫೀಸ್ ಕಟ್ಟಿ ಅಂತ ನಮಗೆ ಕಳಿಸ್ತಾರೆ. ಆದ್ರೆ ನಾವು ಅಲ್ಲಿಗೆ ಹೊರಟಾಗ ಬ್ಯಾಂಕ್ ಕ್ಲೋಸ್ ಆಗಿತ್ತು. ಆಗ ಕಾಲೇಜಿನ ಸಿಬ್ಬಂದಿಗೆ ಫೋನ್ ಮಾಡಿ ಕೇಳಿದಾಗ ಅವರು ಕೆಇ ಬೋರ್ಡ್ಗೆ ಹೋಗಿ ಅಂದ್ರು. ಈ ಬೆಂಗಳೂರು ಟ್ರಾಫಿಕ್ನಲ್ಲಿ ನಾವು ಕೆಇ ಬೋರ್ಡ್ಗೆ ರೀಚ್ ಆಗುವಷ್ಟರಲ್ಲಿ 6 ಗಂಟೆ ಆಗಿತ್ತು. ಆದ್ರೆ ಮರುದಿನ Santosh Lad Foundation ಕಾಲೇಜ್ನಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ಆ ವಿದ್ಯಾರ್ಥಿನಿಯ ಫೀಸ್ ಕಟ್ತು. ಆ ಹುಡುಗಿ ಅಡ್ಮಿಷನ್ ಆಗಿದ್ದು ಅವರ ಮನೆಯವರಿಗೆ ಎಷ್ಟು ಸಂತೋಷ ಆಯ್ತೋ ಅಷ್ಟೇ ಸಂತೋಷ ಸಚಿವ ಸಂತೋಷ್ ಲಾಡ್ ಅವರಿಗಾಯ್ತು.
ಚೆನ್ನಾಗಿ ಓದು.
ವಿದ್ಯಾರ್ಥಿನಿಯ ಫೀಸ್ ಕಟ್ಟಿದ್ದಲ್ಲದೆ ತಮ್ಮದೇ ಕಾರು ಕೊಟ್ಟು ಕಳುಹಿಸಿದ್ದು ಸಚಿವರದ್ದು ಎಂಥ ಮಾನವೀಯತೆಯ ಹೃದಯ ಅನ್ನೋದು ಗೊತ್ತಾಗುತ್ತೆ.